ಹಾಯ್, ಹಲೋ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. Welcome back my YouTube channel. ನಾನು ನಿಮ್ಮ Roopa harish Khushi gombhe. ಇವತ್ತಿನ ವ್ಲಾಗು ತಮಿಳಲ್ಲಿ ನೋಡೇ ಇರ್ತೀರ. ಅಂದರೆ ನಮ್ಮನೆಯವ್ರ ಚೈಲ್ಡ್ಹುಡ್ ಫ್ರೆಂಡ್ ಮುನಿರಾಜು ಅಂತ, ಅವ್ರ ಕ್ಲಾಸ್ಮೇಟ್ ಕೂಡ. ಅವ್ರದ್ದು ಮನೆ ಕಟ್ಟಿದ್ರು, ಗೃಹ ಪ್ರವೇಶಕ್ಕೆ ಸತ್ಯನಾರಾಯಣ ಪೂಜೆ ಮಾಡಿದರು, ಅದಕ್ಕೆ ಇನ್ವೈಟ್ ಮಾಡಿದರು. ಸರಿ ಅಂತ ಹೋಗ್ತಾ ಇದ್ವಿ. ಹೋಗಬೇಕಾದ್ರೆ ನಾನೊಂದೆರಡು ಫೋಟೋ ವೀಡಿಯೋ ಅಲ್ಲಿ ಹೋಗ್ತಾ ಇದ್ರೆ ಒಂಥರ ಪೀಸ್ಫುಲ್ಲಾಗಿತ್ತು. ನನಗಂತೂ ತುಂಬಾ ಸಖತ್ ಇಷ್ಟ ಆಯಿತು. ನೇಚರ್ಸ್ ಎಲ್ಲ ನನಗೆ ಆ ಕಡೆ ಸೈಡ್ ತುಂಬಾ ಇಷ್ಟ. ಅಲ್ಲಿಗೆ ಹೋಗಿ ರೀಚ್ ಆದಮೇಲೆ ಹೋಗಿದ ತಕ್ಷಣವೇ ನಮಗೆ ಪೂಜೆ ಕೈ ಮುಗಿದು ಅಲ್ಲಿ ದೇವ್ರದ್ದು ಪ್ರಸಾದ ಕೊಟ್ಟರು. ಅವರು ಪೂಜಾರಿ ಹೇಳ್ತಿದ್ರು, ಕೇಳಿ ಇಸ್ಕೊಬೇಕು ಸತ್ಯನಾರಾಯಣ ಪ್ರಸಾದ, ಬೇಡ ಅಂದರೂ ಇಸ್ಕೊಬೇಕು ಅಂತ ಅಂದರು. ಸರಿ ಅಂತೇಳ್ಬಿಟ್ಟು ಇಸ್ಕೊಂಡು ನಾವು ತುಂಬ ರಶ್ ಇದ್ರಲ್ಲ ಆಚೆ ಹೋದ್ವಿ. ಅವರು ಚಿಕ್ಕದಾಗಿ ಕಟ್ಟಿದ್ರು ಒಂಥರ ಸಕ್ಕತ್ತಾಗಿತ್ತು, ನನಗಿಷ್ಟ ಆಯಿತು. ಆ ನೇಚರ್ಗೂ ಪುಟ್ಟದಾಗಿರೋ ಮನೆಗೂ ತುಂಬ ಇಷ್ಟ ಆಯಿತು. ಹೋಗಿದ ತಕ್ಷಣವೇ ಮಾತಾಡ್ಸಿದ್ರು, ಅದೊಂಥರ ಖುಷಿ ಆಯಿತು. ಮತ್ತು ನಾವು ಅಲ್ಲಿ ಪೂಜೆ ಎಲ್ಲ ನೀಟಾಗಿ ನೋಡಿಕೊಂಡು ನಾವು ಪೂಜೆ ಆರತಿ ಎಲ್ಲ ಕೊಟ್ಟರು, ತೀರ್ಥ ಎಲ್ಲ ತಗೊಂಡು ನಾವು ಊಟಕ್ಕೆ ಹೋದ್ವಿ. ಅಲ್ಲಿ ನೋಡಿದ್ರೆ ನನ್ನ ಡ್ರೆಸ್ ಮ್ಯಾಚಿಂಗೇ ಬಾಳೆದೆಲೆ ಕೊಟ್ಬಿಟ್ಟಿದ್ದಾರೆ. ನಾ ಹೇಳ್ಬಿಟ್ಟು ನಗಾಡಿ ಒಂದು ಫೋಟೋ ಇಟ್ಕೊಂಡು ಜಸ್ಟ್ ಇರಲಿ ಅಂತ ಒಂದು ಚಿಕ್ಕದಾಗಿ ವೀಡಿಯೋ ಮಾಡ್ಕೊಂಡು ಹೇಳ್ಕೊಂಡು ನಗಾಡ್ಕೊಂಡು. ಅಣ್ಣ ತುಂಬ ವೆರೈಟಿ ಮಾಡಿಸಿದ್ದ, ಕ್ಯಾಂಟೀನ್ಗೆ ಆರ್ಡ್ರ್ ಕೊಟ್ಟಿದ್ದ ಊಟನ, ಚೆನ್ನಾಗಿತ್ತು ಊಟ. ಸರಿ ಅಂತೇಳ್ಬಿಟ್ಟು ಊಟ ಮುಗಿಸ್ಕೊಂಡು ಒಳಗಡೆ ಹೋದ್ವಿ. ಹೋಗಾದ್ಮೇಲೆ ಅಣ್ಣ ಇದು ಅರಿಶಿನ ಕುಂಕುಮ ಕೊಡ್ತಾರಲ್ವ, ಸರಿ ಅಂತೇಳ್ಬಿಟ್ಟು ಅರಿಶಿನ ಕುಂಕುಮ ತಂದ್ವಿ. ಇದೇ ಫಸ್ಟ್ ಅಲ್ವಾ ಹೋಗಿದ್ದು, ಹಾಗಾಗಿ ಅಣ್ಣ ನನಗೆ ಸ್ಯಾರಿ ಮತ್ತು ಅವರಿಗೆ ಇನ್ನು ಪ್ಯಾಂಟು ಶರ್ಟ್ ಪೀಸ್ ಎಲ್ಲ ಕೊಟ್ಟರು. ಚೆನ್ನಾಗಿ ಅರಿಶಿನ ಕುಂಕುಮ ಕೊಟ್ಟರು. ಫಸ್ಟ್ ಟೈಮ್ ಹೋದಾಗ ಎಲ್ಲರೂ ಹಾಗೆ ಅಲ್ವಾ ಮಾಡೋದು, ಸೊ ಹಾಗಾಗಿ ನಮಗೂ ಅಷ್ಟೇ ಗೌರವ ಕೊಟ್ಟರು. ನಮಗಂತೂ ಖುಷಿ ಆಯಿತು. ಅಲ್ಲಿಂದ ನಾವು ಅಣ್ಣ ಪಾಪ ಉಳ್ಕೊಳ್ಳಿ ಅಂತ ಅಂದರು, ಇಲ್ಲ ಅಣ್ಣ ನಾವು ಬರ್ತೀವಿ ಅಂತೇಳ್ಬಿಟ್ಟು ಹೊರಟ್ವಿ. ಹಂಗೆ ಒಂದು ಫೋಟೋ ತೆಗ್ಕೊಂಡ್ವಿ, ಲಾಸ್ಟಿಗೆ ಮೆಮೊರಿ ಇರಲಿ ಅಂತೇಳ್ಬಿಟ್ಟು. ಅಲ್ಲಿಂದ ಬರ್ತಾ ಇರ್ಬೇಕಾದ್ರೆ ನಾನು ನೋಡ್ಕೊಂಡು ಬಂದಿದ್ದೆ ನೇಚರು, ಅಲ್ಲೊಂದು ಕೆರೆ ಇತ್ತು. ಸರಿ ಅಂತೇಳ್ಬಿಟ್ಟು ಆ ಕೆರೆ ಹತ್ರ ಹೋಗಿ ಫೋಟೋ ತೊಗೊಳ್ಳೋಣ ಅಂತೇಳ್ಬಿಟ್ಟು ಒಂದೆರಡು ವೀಡಿಯೋ ಫೋಟೋ ಎಲ್ಲ ತೊಗೊಂಡ್ವಿ. ಸಖತ್ ಇಷ್ಟ ಆಯಿತು, ಪೀಸ್ಫುಲ್ಲಾಗಿತ್ತು. ನೋಡಿ ಸಖತ್ತಾಗಿದೆ ನೇಚರು, ನನಗಂತೂ ತುಂಬ ಇಷ್ಟ ಆಯಿತು. ಫೋಟೋ ತೊಗೊಳ್ಳೋಣ ಅಂತ ಇದ್ದೆ, ನಮ್ಮ ಮನೆಯವರು ಬೈದರು, ಕೆರೆ ಹತ್ರ ಎಲ್ಲ ಜಾಸ್ತಿ ಬೇಡ ಮಧ್ಯಾಹ್ನದ ಹೊತ್ತು ಅಂತ ಅಂದರು. ಸರಿ ಅಂತೇಳ್ಬಿಟ್ಟು ಒಂದಷ್ಟು ಹಂಗೆ ಬಂದು ಹಿಂಗೆ ಬಂದು ಇರಲಿ ಒಂದು ಕವರ್ ಇರಲಿ ಅಂತೇಳ್ಬಿಟ್ಟು ಮೆಮೊರಿ ಫುಲ್ಲು ತಗೊಂಡು ಫೋಟೋಗಳೇ ಜಾಸ್ತಿ ತಂದು ಅದನ್ನೇ ನೋಡಿ ತೊಗೊಂಡಿರೋವೆಲ್ಲ ಹಾಕಿದ್ದೀನಿ, ನೋಡ್ಕೊಳ್ಳಿ. ಕ್ಯೂಟ್ ಕ್ಯೂಟಾಗಿ ಬಂದಿದೆ, ನನಗೂ ತುಂಬ ಇಷ್ಟ ಆಯಿತು.
ಅದನ್ನು ಕೂಡ ಒಂದು ಸಾಂಗ್ ಸೆಟ್ ಮಾಡಿ ಅಪ್ಲೋಡ್ ಮಾಡಿದ್ದೀನಿ ಇನ್ಸ್ಟಾಗ್ರಾಮಲ್ಲಿ. ಆ್ಯಕ್ಚುಲಿ ನನಗಿಷ್ಟ ಆಯಿತು ಅಂತಲೇ ಅಪ್ಲೋಡ್ ಮಾಡಿದೆ. ಎಲ್ಲರೂ ಹೇಗಿದೆ ನನ್ನ ಫೋಟೋಸು ಅಂತೇಳ್ಬಿಟ್ಟು ಕಾಮೆಂಟ್ ಮಾಡಿ. ಮತ್ತು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಓಕೆನಾ? ಎಲ್ಲರೂ ನೋಡಿಬಿಟ್ಟು ಸುಮ್ಮನೆ ಆಗಬೇಡಿ ಪ್ಲೀಸ್. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? ಸಪೋರ್ಟ್ ಮಾಡಿ ಅಷ್ಟೇ. ಯಾರ್ಯಾರಿಗೋ ಮಾಡ್ತೀರಾ, ನನಗೂ ಚಿಕ್ಕದಾಗಿ ಮಾಡಿ. ಹಾಗೆ ಬರ್ತಾ ನನ್ನ ಗಂಡನ ಡ್ಯಾಡಿ ಮನೆ, ಅಂದರೆ ನಮ್ಮ ಮಾವನ ಮನೆ, ಹಾಗೆ ಹೋಗ್ಬಿಟ್ಟು ಬರೋಣ ಅಂತೇಳ್ಬಿಟ್ಟು ಹೋಯ್ತಾ ಇದ್ವಿ. ಅಂದರೆ ನನ್ನ ಮಗನ ಬಿಟ್ಟಿದ್ವಿ ಒಂದಿನ ಮುಂಚೆ, ಹಾಗಾಗಿ ಕರ್ಕೊಂಬರೋಣ ಅಂತೇಳ್ಬಿಟ್ಟು ಹೋಗ್ತಾಯಿದ್ವಿ. ಅವನು ಆಟ ಆಡ್ತಾ ಇದ್ದ ಮಣ್ಣಲ್ಲೆಲ್ಲ, ಖುಷಿ ಖುಷಿಯಾಗಿದ್ದ. ಒಂದಿನ ನೈಟ್ ಅಲ್ಲೇ ಕಳೆದ. ನಾವು ಯಾವತ್ತೂ ಅವನನ್ನು ಯಾರ ಜೊತೆನೂ ಬಿಟ್ಟಿರಲಿಲ್ಲ. ಸ್ವಲ್ಪ ಅವ್ನು ಕೀಟ್ಲೆ ಮಾಡ್ತಿದ್ನಲ್ಲ, ಸ್ವಲ್ಪ ನೋಡೋಣ ಹೆಂಗಿರ್ತಾನೆ ಅಂತೇಳ್ಬಿಟ್ಟು ಒಂದಿನ ಬಿಟ್ವಿ. ಪರವಾಗಿಲ್ಲ, ಆಟ ಆಡ್ಕೊಂಡಿದ್ದ, ಓಕೆ. ಬಟ್ ಅವ್ನು ಖುಷಿ ಆಯಿತು, ಅಂದರೆ ಬೇಜಾರನೂ ಆಯಿತು. ಒಂದು ಸ್ವಲ್ಪ ಕಂಪ್ಲೇಂಟ್ ಹೇಳ್ದ, ಓಕೆ ಇರಲಿ ಅಂತೇಳ್ಬಿಟ್ಟು ಸುಮ್ಮನೆ ಆದ್ವಿ. ಚೆನ್ನಾಗಿ ಖುಷಿಯಾಗಿ ಆಟ ಆಡ್ಕೊಂಡಿದ್ದ. ನೋಡಿ, ಯಾರಿಗಾದರೂ ಬೆಂಗಳೂರಿಂದ ತಿರುಪತಿ ಹೈವೇ ಹೋದರೆ ಅಲ್ಲೆಲ್ಲ ಮಡಿಕೆಗಳೆಲ್ಲ ಮಾರ್ತಾರೆ, ತಗೊಳ್ಳಿ. ಮತ್ತು ನಮ್ಮ ಅತ್ತೆ ಅಂದರೆ ನಮ್ಮ ಮಾವನ ಮನೆ ಇದ್ರ ಹತ್ರ ಎಲ್ಲ ಕೊತ್ತಂಬರಿ ಸೊಪ್ಪು ಹಾಕಿದ್ರು, ರೈಟ್ ಇರಲಿಲ್ಲ ಅಂತೇಳ್ಬಿಟ್ಟು ಆ ಊರವರೆಲ್ಲ ಬಂದು ಹಸುಗಳಿಗೆ ಹಾಕೋಕ್ಕೆ ಕೊತ್ತಂಬರಿಗಳನ್ನೆಲ್ಲ ಕಿತ್ಕೊಂಡು ಕೊಯ್ಕೊಂಡು ಹೋಯ್ತಾಯಿದ್ರು. ನಾನು ಸ್ವಲ್ಪ ನಮ್ಮ ಮನೆಗೆ ಎತ್ಕೊಬಂದು ನನ್ನ ಫ್ರೆಂಡ್ಸಿಗೆಲ್ಲ ಕೊಟ್ಟೆ. ಸುಮ್ಮನೆ ಹೆಂಗಿದ್ರು ವೇಸ್ಟ್ ಅಲ್ವಾ ಅಂತೇಳ್ಬಿಟ್ಟು ತಗೊಬಂದು ಎಲ್ಲರಿಗೂ ಕೊಟ್ಟೆ. ಯಾರಾದರೂ ತಿನ್ಕೊಳ್ಳಿ, ಹಸುಗಳಿಗೂ ಆಯಿತು, ನನ್ನ ಫ್ರೆಂಡ್ಸ್ಗಳಿಗೂ ಆಯಿತು, ಮನೆಗೂ ಆಯಿತು, ಎಲ್ಲದೂ ಆಯಿತು. ಸೊ ಹಾಗಾಗಿ ಇನ್ನು ಅಲ್ಲಿ ನೋಡಿ ಎಲ್ಲ ಕಿತ್ಕೊಡ್ತಾ ಇದ್ದಾರೆ. ಅಲ್ಲಿ ನೇಚರ್ ನೋಡಿ ಎಷ್ಟು ಸಖತ್ತಾಗಿದೆ ಅಂತ. ನನಗೂ ಇಷ್ಟ ಅಲ್ಲಿಗೆ ಹೋದರೆ. ನೇಚರ್ಗೆ ನಂಗೆ ತುಂಬಾ ಇಷ್ಟ. ಒಳಗಡೆ ಇರೋಗಿನ ಆಚೆನೇ ಇರ್ತೀನಿ. ನನಗಂತೂ ಅಂದರೆ ತುಂಬಾ ಇಷ್ಟ. ಆ ಗುಡ್ಡಗಳು, ಆ ನೇಚರು ನೋಡಿ ಹೆಂಗಿದೆ, ಅದ್ರ ಮಧ್ಯದಲ್ಲಿ ಒಂದೊಂದು ಮನೆಗಳು, ನನಗದಂತೂ ತುಂಬಾ ಇಷ್ಟ. ಪೀಸ್ಫುಲ್ಲಾಗಿರುತ್ತೆ. ನನಗಂತೂ ಜಾಸ್ತಿ ಅಂದರೆ ಜಾಸ್ತಿನೇ ಇಷ್ಟ. ಅಲ್ಲಿ ಹೋದರೆ ನಾನು 5 ನಿಮಿಷ ಒಳಗಡೆ ಹೋಗಲ್ಲ, ಒಳಗಡೆ ಹೋಗೋಕ್ಕೆ ನನಗೆ ಮನಸ್ಸೇ ಆಗಲ್ಲ ಬಿಡಿ. ನೋಡಿ ಅದು ಹೆಂಗೆ ನೋಡ್ತಿತ್ತು ಅದು ಬಾ, ಹಂಗೆ ನೋಡೋಕೆ ಹಂಗೀತೆ ಅಂದ್ಕೋಬೇಡಿ, ಚುರುಕು ಮೆಣಸಿನ್ಕಾಯಿ ಅದು ಒಂಥರ. ಈ ನನ್ನ ಮಗನಿಗೆ ಹೊಡೆದ್ಬಿಟ್ಟು ಅವನೇ ಅಳ್ತಾನೆ, ಅಷ್ಟು ಇದಾನ ಅವನು. ನೋಡಿದವ್ರು ಅಯ್ಯೋ ನನ್ನ ಮಗ ಹೊಡೆದಿರ್ಬೇಕು ಹಂಗೆ ಆಡ್ತಾನೆ ಅವನು. ಬಾ ಏನು ಮಾಡೋಕ್ಕಾಗಲ್ಲ, ಸಣ್ಣ ಮಕ್ಕಳಲ್ವ, ಅಡ್ಜಸ್ಟ್ ಆಗುತ್ತೆ. ನನ್ನ ಮಗ ಅಂತೂ ಸೈಕಲ್ಗೆ ಕೊತ್ತಂಬರಿ ಸೊಪ್ಪೆಲ್ಲ ತುಂಬಿಕೊಂಡು ಏನು ಖುಷಿನಲ್ಲಿ ಎಲ್ಲ ಮುಂದ್ಗಡೆ ಆಗಿದ್ದು ಕ್ಯಾರಿಯರ್ ಇರುತ್ತಲ್ಲ ಅದರೊಳಗಡೆ ನೋಡಿ ಎತ್ಕೊಂಡು ಮನೆಗೆ ಬರ್ತಾವನೆ. ಅದೊಂದು ಖುಷಿ ಅಲ್ವಾ ಆಟ ಆಡೋದು.
ಅಂದರೆ ಕೊತ್ತಂಬರಿ ಸೊಪ್ಪಿಗೆ ರೈಟ್ ಇಲ್ಲ, ಹಾಗಾಗಿ ಇಲ್ಲಿ ಬೆಂಗಳೂರಲ್ಲೆಲ್ಲ ಜಾಸ್ತಿ ರೈಟ್ ಇದೆ, ಬಟ್ ಅಲ್ಲಿ ರೈಟ್ ಇಲ್ಲ, ಹಾಗಾಗಿ ಎಲ್ಲ ಕಿತ್ಕೊಂಡು ಹೋಗ್ತಾಯಿದ್ರು. ಸುಮ್ಮನೆ ಆದ್ವಿ. ಮತ್ತು ಹಂಗೆ ನೋಡ್ತಾ ಇರ್ಬೇಕಾದ್ರೆ ನಮ್ಮ ಅತ್ತೆ ಮನೆ ಹತ್ರ ಇದು ಬ್ರಹ್ಮ ಕಮಲದ ಗಿಡ ಹಾಕಿದ್ರು. ಅವ್ರೇನು ಗಿಡ ತುಂಬ ಹೂವು ಬಿಟ್ಟಿದ್ದು, ಹೆಂಗಿದ್ರು ಅರಳಿದ್ದು, ನೈಟ್ ಅರಳುತ್ತೆ ಅಂತ ಗೊತ್ತಿತ್ತು ನನಗೆ. ಅದಕ್ಕೆ ಇರಲಿ ಅಂತೇಳ್ಬಿಟ್ಟು ನಾವು ಇದನ್ನು ಬ್ರಹ್ಮ ಕಮಲ ಅಂತ ಹೇಳ್ತೀವಿ, ನೀವೇನು ಹೇಳ್ತೀರೋ ಗೊತ್ತಿಲ್ಲ. ಬಟ್ ಸಖತ್ ಗಿಡ ತುಂಬ ಬಿಟ್ಟಿದ್ದು, ಚೆನ್ನಾಗಿ ಕಾಣಿಸ್ತಿದ್ದು. ನನಗೆ ನೈಟ್ ನೋಡಬೇಕಂತ ಆಸೆ ಆಗಿತ್ತು. ಸರಿ ಇರಲಿ ಅಂತೇಳ್ಬಿಟ್ಟು ಒಂದು ವೀಡಿಯೋ ಮಾಡಿದೆ. ನೋಡಿ ಎಷ್ಟೊಂದು ಬಿಟ್ಟಿದೆ ಹೂವು. ಅದು ಅರಳಿದ್ರೆ ಅದ್ರದ್ದೊಂದು ಘಮ ಘಮ ಅನ್ನುತ್ತೆ. ಅದಕ್ಕೊಂದು ಬೆಳಕು, ನೈಟ್ ಬೆಳಕು ಬರುತ್ತಲ್ವ, ಆವಾಗ ಅದು ಹೆಂಗೆ ಅರಳುತ್ತಂದರೆ ನೋಡಿ ಎಷ್ಟು ಕ್ಯೂಟಾಗಿದೆ. ಅದು ಅರಳು ಬಿಟ್ರಂತೂ ಸಕ್ಕತ್ತಾಗಿರುತ್ತೆ, ಇಮ್ಯಾಜಿನ್ನೇ ಇರಲ್ಲ ಅದು. ನೋಡಿ ಅದ್ರ ಜೊತೆ ಒಂದು ಫೋಟೋ ತೆಗ್ದಿದ್ದೀನಿ ನೈಟ್ ಹೊತ್ತು. ನನ್ನ ಮಗ ನಾನು ಎಲ್ಲ ಇಟ್ಕೊಳ್ತೀವಿ. ಏನು ಕ್ಯೂಟಾಗಿದೆ ಅಲ್ವಾ, ಅದ್ರದ್ದು ವಾಸನೆ ಸುಗಂಧ ಭರಿತವಾಗಿದೆ. Thank you for watching, friends. Like ಮಾಡಿ, ಸಪೋರ್ಟ್ ಮಾಡಿ.